ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಗುಪ್ತ ಪ್ರೇಮ ಸಂಬಂಧ ಯೋಗ ಅಥವಾ ಗುಪ್ತ ಸಂಬಂಧ ಯೋಗ ಯಾವ ಥರ ಒಂದು ಇರ್ತದೆ, ಅದು ಯಾವ ಥರ ಜಾತಕದಲ್ಲಿ ಫಾರ್ಮೆಟ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ಳೋಣ. ಈ ಗುಪ್ತ ಪ್ರೇಮ ಸಂಬಂಧ ಯೋಗ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಕೆಲವರು ಅಂತ ಹೇಳಿದ್ರೆ ತುಂಬ ಸೀಕ್ರೆಟಾಗಿ ಲವ್ ಮಾಡ್ತಾರೆ, ತುಂಬ ಸೀಕ್ರೆಟಿವ್ ಆಗಿ ಲವ್ ಮಾಡ್ತಾರೆ ಮತ್ತು ಅಫೇರ್ ಇರ್ತದೆ ಜಾಸ್ತಿ. ಇದು ಬೇರೆ ಯಾರಿಗೂ ಕೂಡ ತಿಳಿಯಲ್ಲ. ಅದು ಎಷ್ಟೊಂದು ಚೆನ್ನಾಗಿದ್ರು ಕೂಡ ಈ ಪ್ರೇಮ ಸಂಬಂಧ ಅಥವಾ ಬೇರೆ ಸಂಬಂಧ ಅನ್ನೋದು ಬೇರೆಯವರಿಗೆ ಅದು ತಿಳಿಯೋದಿಲ್ಲ, ಅದು ಯಾರಿಗೂ ಕೂಡ ತಿಳಿಯೋದೇ ಇಲ್ಲ. ಇದಕ್ಕೆ ಮೇನ್ ಕಾರಣ ಅಂತ ಹೇಳಿದ್ರೆ ಕೇತು ಗ್ರಹ ಇದಕ್ಕೆ ಮೇನ್ ಕಾರಣ. ಕೇತು ಗ್ರಹ ಅಂತ ಹೇಳಿದ್ರೆ ಅದು ನಿಮಗೆ ತುಂಬ ಒಂದು ಸೀಕ್ರೆಟಿವ್, ತುಂಬ ಸೀಕ್ರೆಟಿವ್ ಅಂದರೆ ಸೀಕ್ರೆಟಿವ್ ರಹಸ್ಯಾತ್ಮಕವಾದಂಥ ಎಲ್ಲ ಒಂದು ವಿಷಯಕ್ಕೆ ಕಾರಣ ಕೇತುಗ್ರಹ ಆಗ್ತದೆ. ಈ ಕೇತುಗ್ರಹದ ಕಾರಣದಿಂದ ಇದು ಈ ಗುಪ್ತ ಪ್ರೇಮ ಸಂಬಂಧ ಯೋಗ ಉಂಟಾಗುತ್ತೆ. ಇದು ಯಾವ ಥರ ಎಲ್ಲ ಫಾರ್ಮೆಟ್ ಆಗೋದಂತ ಮೊದಲದಾಗಿ ನೋಡೋಣ. ಮೊದಲನೇದಾಗಿ ಜಾತಕದಲ್ಲಿ ಲವ್ ಮ್ಯಾರೇಜ್ ಯೋಗ, ಲವ್ ಯೋಗ ಒಂದು ಫಾರ್ಮೆಟ್ ಆಗಿ ಲವ್ ಯೋಗ ಇರಬೇಕು. ಪ್ರೇಮ ಯೋಗ ಇದ್ದು, ಪ್ರೇಮ ಯೋಗ ಅಂತ ಹೇಳಿದ್ರೆ ಇದು ಲಗ್ನ, ಲಗ್ನದಿಂದ ಐದನೇ ಮನೆ ಅಂತ ಹೇಳಿದ್ರೆ ಪ್ರೇಮ ಭಾವ, 1 2 3 4 5. ಪ್ರೇಮ ಯೋಗ ಅಂತ ಹೇಳಿದ್ರೆ ಐದನೇ ಮನೆಯಲ್ಲಿ ಶುಕ್ರ, ಗುರು, ಇದು ಶುಕ್ರ, ಚಂದ್ರ ಮತ್ತು ಪಂಚಮಾಧಿಪತಿ ಲಗ್ನದಲ್ಲಿ, ಪಂಚಮಾಧಿಪತಿ ಸೆವೆಂತಲ್ಲಿದ್ದಾಗ ಏನಾಗ್ತಂದರೆ ಲವ್ ಯೋಗ ಆಗುತ್ತೆ. ಈ ಲವ್ ಯೋಗ ಇದ್ದು ಇಲ್ಲಿ ಏನಾದರೂ ಕೇತು ಇದ್ದರೆ ಪಂಚಮದಲ್ಲಿ, ಪಂಚಮ ಭಾವ ಅಂದರೆ ಕೇತು, ಪಂಚಮ ಭಾವ ಅಂತ ಹೇಳಿದ್ರೆ ಪ್ರೇಮ ಭಾವ. ಈ ಪ್ರೇಮ ಭಾವದಲ್ಲಿ ಏನಾದರೂ ಕೇತು ಇದ್ದರೆ ಅವರಿಗೆ ಸೀಕ್ರೆಟ್ ಲವ್ ಆಗುವಂಥ ಒಂದು ಚಾನ್ಸ್ ಇರ್ತದೆ, ರಹಸ್ಯಾತ್ಮಕವಾದ ಲವ್ ಆಗುವಂಥ ಚಾನ್ಸ್ ಇರ್ತದೆ, ಅದು ಬೇರೆಯವರಿಗೆ ಗೊತ್ತಾಗಲ್ಲ. ಆಮೇಲೆ ಏಳನೇ ಮನೆಯಲ್ಲಿ 5 6 7 ಲಗ್ನದಿಂದ ಏಳನೇ ಮನೆಯಲ್ಲಿ ಏನಾದರೂ ಕೇತು ಗ್ರಹ ಇದ್ದರೆ ಆವಾಗ ಕೂಡ ಅವರಿಗೆ ಪ್ರೇಮ ಅಥವಾ ಬೇರೆ ಸಂಬಂಧ ಆಗೋದು ಗೊತ್ತೇ ಆಗಲ್ಲ, ಯಾರಿಗೂ ಕೂಡ ಗೊತ್ತಾಗಲ್ಲ ಅಂತ ಹೇಳ್ಬೋದು. ಪಂಚಮ ಭಾವ ಮತ್ತು ಏಳನೇ ಮನೆಯಲ್ಲಿ ಕೇತು ಇದ್ದರೆ ಅದು ಅವರಿಗೆ ಇರುವಂಥ ಒಂದು ಸಂಬಂಧ ಗೊತ್ತಾಗಲ್ಲ. ಆಮೇಲೆ ಲಗ್ನದಲ್ಲಿ ಕೂಡ ಹಾಗೆ, ಲಗ್ನದಲ್ಲಿ ಕೂಡ ಏನಾದರೂ ಕೇತು ಗ್ರಹ ಇದ್ದರೆ ಅವರಿಗೆ ಸೀಕ್ರೆಟ್ ಸಂಬಂಧ ಇದ್ದರೂ ಕೂಡ ಬೇರೆಯವ್ರಿಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಬರೋದು ಏಳನೇ ಮನೆಯ ಅಧಿಪತಿ ಏನಾದರೂ ಏಳರಲ್ಲಿದ್ದರೆ, ಸೆವೆಂತ್ ಲಾರ್ಡ್, ಏಳನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿದ್ದು, ಉದಾಹರಣೆಗೆ ಇದು ಲಗ್ನ ಬಂದುಬಿಟ್ಟು ಮೇಷ, ಇಲ್ಲಿ ಏಳನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಏಳನೇ ಮನೆ ಅಧಿಪತಿ ಶುಕ್ರ ಇಲ್ಲೇ ಇರ್ತಾನೆ, ಇದ್ರ ಜೊತೆಗೆ ಕೇತು ಇರ್ತಾನೆ. ಏಳನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿದ್ದು ಇದರ ಜೊತೆ ಕೇತು ಇದ್ದರೂ ಕೂಡ ಸೀಕ್ರೆಟ್ ಆಗಿ ಅಫೇರ್ ಅಥವಾ ಲವ್ ಆಗುವ ಚಾನ್ಸ್ ಇರ್ತದೆ. ಮತ್ತು ಐದನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿದ್ದಾಗ, ಐದನೇ ಮನೆ ಅಧಿಪತಿ ಯಾರಿಲ್ಲಿ? ರವಿ. ರವಿ ಐದನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿದ್ದು ಇಲ್ಲಿ ಕೂಡ ಏನಾದರೂ ಕೇತು ಗ್ರಹ ಬಂದರೆ ಇದು ಕೂಡ ಸೀಕ್ರೆಟ್ ಅಫೇರ್, ಸೀಕ್ರೆಟ್ ಲವ್ ಯೋಗ ಅಂತ ಒಂದು ಚಾನ್ಸ್ ಬಹುತೇಕ ಜಾಸ್ತಿ ಇರ್ತದೆ.
ಅಂತೂ ಒಟ್ಟಾರೆಯಾಗಿ ಸೀಕ್ರೆಟಿವ್ ಅಫೇರಿಗೆ ಅಥವಾ ಸೀಕ್ರೆಟ್ ತುಂಬ ರಹಸ್ಯಾತ್ಮಕವಾದ ಲವ್ ಆಗಲಿಕ್ಕೆ 7ನೇ ಮನೆ ಮತ್ತು 5ನೇ ಮನೆಗೆ ಕೇತುಗ್ರಹ ಲಿಂಕ್ ಬರಬೇಕು. ಅಲ್ಲಿ ಕೇತುಗ್ರಹ ಇದ್ದರೂ ಪರವಾಗಿಲ್ಲ ಅಥವಾ ದೃಷ್ಟಿ ಇದ್ದರೂ ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ. ಒಟ್ಟಾರೆಯಾಗಿ ಅಂತೂ 7ನೇ ಮನೆ ಮತ್ತು 5ನೇ ಮನೆಗೆ ಕೇತುಗ್ರಹದ ಒಂದು ಪ್ರಭಾವ ಇರಬೇಕು. ಆವಾಗ ಮಾತ್ರ ಇದು ಚಾನ್ಸ್ ಇರ್ತದೆ. ಬಟ್ ಇದು ಎಲ್ಲರಿಗೂ ಕೂಡ ಅಪ್ಲೈ ಆಗಲ್ಲ. ಅಂದರೆ ನೀವು ಇದನ್ನು ನೋಡಿಕೊಂಡು ತಪ್ಪಾಗಿ ತಿಳ್ಕೊಬೇಡಿ. ಎಲ್ಲ ಕೆಲವು ರಾಜಯೋಗ ಇದ್ದರೆ ವರ್ಕ್ ಆಗಲ್ಲ. ನಿಮಗೇನಾದರೂ ಒಂದು ಜಾತಕ ವಿಚಾರ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 70 937 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ತೀವಿ. ಇದು ಇವತ್ತಿನ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.